ರೋಟರಿ ಉದ್ಯೋಗದಾತೆ ಸಂಸ್ಥೆ ಹಾಗೂ ಓಂ ಶ್ರೀನಿಕೇತನ ಟ್ರಸ್ಟ್ ಸಹಯೋಗದಲ್ಲಿ ಉದ್ಯೋಗ ಮೇಳವು ಜನವರಿ 13ರ ಬೆಳಗ್ಗೆ 10 ಗಂಟೆಗೆ ಮೈಸೂರಿನ ಪರಿವರ್ತನಾ ಬಿ ಸ್ಕೂಲ್ನಲ್ಲಿ ನಡೆಯಲಿದೆ ಎಂದು ಶ್ರೀ ರಂಗನಾಯಕಿ ಸ್ತ್ರೀ ಸಮಾಜ ಅಧ್ಯಕ್ಷೆ ಆಶಾಲತಾ ಪುಟ್ಟೇಗೌಡ ಹೇಳಿದರು. ಸ್ವಾಮಿ ವಿವೇಕಾನಂದರ ಜಯಂತ್ಯೋತ್ಸವ ಅಂಗವಾಗಿ ಉದ್ಯೋಗ ಮೇಳವನ್ನು ಮಂಡ್ಯ, ಮೈಸೂರು ಜಿಲ್ಲೆಯ ಯುವಕ ಯುವತಿಯರಿಗೆ ಕಲ್ಪಿಸಬೇಕೆಂಬ ನಿರೀಕ್ಷೆ ಇಟ್ಟುಕೊಂಡಿದ್ದು, ಅದರಂತೆ 20 ಪ್ರತಿಷ್ಠಿತ ಕಂಪನಿಗಳು ಭಾಗವಹಿಸಲಿದ್ದು, 600 ಜನರಿಗೆ ಉದ್ಯೋಗ ನೀಡುವ ಭರವಸೆ ಇಟ್ಟುಕೊಳ್ಳಲಾಗಿದೆ ಎಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಮೈಸೂರಿನ ಮೇಟಗಳ್ಳಿ ಸಿಗ್ನಲ್ ರಾಯಲ್ ಮುಂಭಾಗದ ಪರಿವರ್ತನಾ ಬಿ ಸ್ಕೂಲ್ ಆವರಣದಲ್ಲಿ ಉದ್ಯೋಗ ಮೇಳಕ್ಕೆ ಪ್ರತಿಯೊಬ್ಬ ನಿರುದ್ಯೋಗಸ್ಥನು ಹಾಗೂ ಅದರಲ್ಲಿಯೂ ವಿವಿಧ ಕಂಪನಿಗಳಲ್ಲಿ ಅನುಭವ ಉಳ್ಳವರು ಸಹ ಈ ಉದ್ಯೋಗ ಮೇಳದಲ್ಲಿ ಭಾಗವಹಿಸಬಹುದು. ಮಾಹಿತಿಗಾಗಿ 8095679666 ಸಂಪರ್ಕಿಸಬಹುದು ಎಂದು ಮಾಹಿತಿ ನೀಡಿದರು. ಈ ವೇಳೆ ಮುಖಂಡರಾದ ಜಾಬ್ ಫೇರ್ ಆಯೋಜಕ ಡಿಬಿ ರುಕ್ಮಾಂಗದ, ಎನ್ ಸರಸ್ವತಿ, ಬಿಎಸ್ ಅನುಪಮಾ ಉಪಸ್ಥಿತರಿದ್ದರು.
ಅಂದರೆ ಅದು ನಿಮ್ಮ ಪುರುಷರೇ ಮಾಡಿರ್ಬೋದು, ಅವು ಮಹಿಳೆಯರು ಹೋಗ್ತೀವಿ ನಾವು. ಒಂದು ನಮ್ಮದು ಬಯೋಡಾಟ ತಗೊಂಡು ಕೆಲಸ ಕೊಡ್ಸೋಕ್ಕೆ ಅಂತ, ಕೆಲಸ ಕೊಡಿ ಅಂತ ಹೋಗ್ತೀವಿ. ಇವತ್ತೇನು ಅಂದರೆ ಮಹಿಳೆಯರೇ ಮಾಡ್ತಿದ್ದಾರೆ ಅಂದರೆ ಏನೋ ಇನ್ನೂ ಹೆಚ್ಚಿಗೆ ಬರ್ಬೋದೇನೋ, ಅವ್ರು ನಮಗೆಲ್ಲ ಕೇಳ್ಕೊಂಡಿರ್ತಾರೆ ಅಥವಾ ಇನ್ನೇನಾದರೂ ಹೇಳಿರ್ತಾರೆ. ಆ ಒಂದು ಆಮೇಲೆ ನಾವು ಇಲ್ಲಿ ಹಾಕಿರೋದು SSLCಯಿಂದ SSLC ಹೆಣ್ಮಕ್ಳು ಎಷ್ಟೋ ಜನಕ್ಕೆ ಕೆಲಸ ಇಲ್ಲ. ಈವನ್ ಹೌಸ್ ಇದಕ್ಕಾದರೂ ಅವರು ಮೇಕರ್ ಆಗಿ ನಾವು ಮನೆಗೆ ಸೇರ್ಕೋಬೋದು. ಮತ್ತು ಒಂದು ಹೆಣ್ಣು ಪೇಷಂಟ್ಗಳು, ಒಂದು ವಯಸ್ಸಾದ ಪೇಷಂಟ್ಗಳು ಇರ್ತಾರೆ, ಅವ್ರನ್ನಾದರೂ ಅವರು ನೋಡ್ಕೊಳಕ್ಕೆ ಒಬ್ಬರನ್ನ ಬೇಕು, ನಾವು ಹುಡುಕ್ತಿರ್ತೀವಿ. ಅಂಥದ್ದು ಒಂದು ತಾಲೂಕು ಲೆವೆಲ್ಲಿ ಕಷ್ಟ ಅಂಥವ್ರು ಸಿಗೋದು, ನೀಟಾಗಿ ನೋಡ್ಕೊಳ್ಳೋವಂಥವ್ರು. ನಾನು ಅದು ನೋಡಿದ ತಕ್ಷಣ ನಾನು ಅಂದ್ಕೊಂಡೆ ಒಳ್ಳೆಯದು, ಅದನ್ನು ಹಾಕಿದ್ರೆ ನಮಗೆ ಹೆಣ್ಮಕ್ಳು ಸಿಗ್ತಾರೆ, ಹೆಂಗಸುಗಳು ಮನೇಲಿ ಕೂತ್ಕೊಂಡು ಏನೂ ಕೆಲಸ ಇಲ್ಲದೆ ಇರೋವಂಥವ್ರು ಸಿಗ್ತಾರೆ, ಅಂಥವ್ರಾದ್ರೂ ಬಂದು ಸೇವೆ ಮಾಡ್ಬೋದು. ಅವ್ರಿಗೆ ಏನೋ ಆದಷ್ಟು ಅವ್ರಿಗೆ ಇದನ್ನು ಸಂಬಳ ಭತ್ಯೆಯನ್ನು ಅವರು ಕೈ ತುಂಬ ಕೊಡುವಂಥ ಜನನೂ ಇದ್ದಾರೆ ಈಗಿನ ಕಾಲದಲ್ಲಿ. ಏನು ಯಾರೂ ಕಷ್ಟದಲ್ಲಿಲ್ಲ. ಏನೋ ಪಾಪ ಬಡವರು ಬಡವರಂಗೆ ಇರ್ತಾರೆ, ಶ್ರೀಮಂತರು ಶ್ರೀಮಂತರಂಗೆ ಇದ್ದೀವಿ ಈಗಿನ ಜನ್ರೇಷನಲ್ಲಿ. ಸುಮಾರು ಜನ ಇದ್ದಾರೆ ಇನ್ನು ಹೆಂಗಸ್ರುಗಳು ಮನೆಯಲ್ಲಿ ಕೂತ್ಕೊಂಡು ಜಗಲಿ ಮೇಲೆ ಕೂತ್ಕೊಂಡು.